ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿಂದ ನಾನು ಹೆಲ್ತಿಯಾಗಿ ಫುಡ್ ತಿನ್ನಬೇಕು, ವೇಟ್ ಗೇನ್ ಆಗಬೇಕು ಅಂತ ಫುಡ್ಸ್ನ ತಗೊತಾ ಇದ್ದೀನಿ. ಸ್ಟಾರ್ಟ್ ಮಾಡಿದ್ದೀನಿ ಡಯಟ್ ಪ್ಲ್ಯಾನ್ಸು ನಾನು. ಮುಂದಿನ ವ್ಲಾಗ್ಸಲ್ಲಿ ಶೇರ್ ಮಾಡ್ತೀನಿ. ಸೊ ಬೆಳಗ್ಗೆನೆ ಮೊಸೊಪ್ಪು ಸಾಂಬಾರು ಮಾಡ್ಕೊಂಡಿದ್ವಿ. ಟಿಫನ್ನು ಚಿನ್ನಿ ಕೇಳಿದ್ಲು ಅಂತ ಅಂದ್ಬಿಟ್ಟು ಅವಳಿಗೋಸ್ಕರ ಟಿಫನ್ ಪುಳಿಯೋಗರೆ. ಸೊ ನಾನು ಇವಾಗ ಎಲ್ಲ ಫುಡ್ಡಲ್ಲೂ ತುಪ್ಪ ಬಳಸ್ತಾನೆ ಇದ್ದೆ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ತುಪ್ಪ ಬಳಸ್ತಾ ಇದ್ದೀನಿ. ಅಂದರೆ ಜಾಸ್ತಿ ಅಂತಂದರೆ ಎಷ್ಟು ಬೇಕಷ್ಟೇನೆ. ಸೊ ನೆಕ್ಸ್ಟು ಸ್ವಲ್ಪ ಬಟಾಣಿ ನೆನೆಸ್ಬಿಡೋಣ, ಈ ಪಲಾವ್ಗೆ ಟೊಮೊಟೊ ಬಾತಿಗೆಲ್ಲ ನೆನೆಸಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಳ್ಳೋಣ ಅಂತ ಹೇಳಿ ಬಟಾಣಿ ಕಾಳುಗಳನ್ನ ನೆನೆಸ್ದೆ ಬೆಳಗ್ಗೆನೆ. ಇದು ಒಂದ್ ದಿವಸ ಒಂದ್ ದಿವಸ ನೆನೆದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಅಂಗಡಿಲಿ ತರೋದು ಸ್ವಲ್ಪ ಏನ್ ಅಷ್ಟಕ್ಕಷ್ಟೇ, ಸ್ವಲ್ಪ ಕಲರ್ ಎಲ್ಲ ಹಾಕಿರ್ತಾರೆ. ಆಮೇಲೆ ಬಟಾಣಿ ಸುಲ್ದಿರೋದು ಚೆನ್ನಾಗಿರಲ್ಲ ಅಂತ ಹೇಳಿ ಮನೇಲೆ ನೆನ್ಸ್ಕೊಂಡೆ. ಆಮೇಲೆ ನಂಗೆ ಇದ್ದಕ್ಕಿದ್ದಂಗೆ ಸ್ವಲ್ಪ ನನ್ನ ರೂಮ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಸೊ ಹಂಗೆ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಸ್ವಲ್ಪ ನನ್ನ ಹೈಟ್ ಕಮ್ಮಿ ಇರೋದ್ರಿಂದ ನನಗೆ ಈ ಫ್ಯಾನ್ ಎಲ್ಲ ಎಟ್ಕಲ್ಲ ಆದಷ್ಟು. ಸೊ ಒಂದು ಎರಡು ಚೇರ್ ಆದ್ರೂ ಹಾಕೊಬೇಕು ನಾನು. ಹಾಕೊಂಡು ಮೇಲ್ಮೇಲೆ ಮೇಲ್ಮೇಲೆ ಅಂದ್ರೆ ಹಂಗೆ ಹೆಂಗ್ ಬೇಕೋ ಹಂಗೆ ಕ್ಲೀನ್ ಮಾಡ್ಕೊಂಡೆ. ಈ ಕಬೋರ್ಡ್ ಇರೋರ್ ಮನೆಗಂತೂ ತುಂಬಾ ಹಿಂಸೆ, ಕ್ಲೀನ್ ಮಾಡ್ತಾನೆ ಇರ್ಬೇಕು ಅವಾಗವಾಗ, ಇಲ್ಲ ಅಂದ್ರೆ ಧೂಳು ಅಂತೂ ಹಂಗೆ ಕೂತಿರುತ್ತೆ. ಸೊ ಏನಪ್ಪಾ ಅಂತಂದ್ರೆ ನನಗೆ ಕ್ಲೀನ್ ಮಾಡ್ತಾ ಕ್ಲೀನ್ ಮಾಡ್ತಾ ಏನ್ ಅನ್ನಿಸ್ತು ಅಂತಂದ್ರೆ, ಇವಾಗ ನೋಡಿ ನಮ್ಮ ಅಪ್ಪ ಅಮ್ಮ ಮನೇಲಿ ನಾವ್ ಎಷ್ಟೇ ಕೆಲಸ ಮಾಡಿದ್ರು ಯಾರು ನಮ್ಮನ್ ಜಡ್ಜ್ ಮಾಡಲ್ಲ. ನೀನ್ ಯಾಕೆ ಈ ತರ ಮಾಡ್ದೆ, ಯಾಕೆ ಆ ತರ ಮಾಡ್ದೆ, ಇನ್ನೂ ಚೆನ್ನಾಗ್ ಮಾಡ್ಬೇಕಿತ್ತು, ಹಂಗ್ ಮಾಡ್ಬೇಕಿತ್ತು ಅಂತ ಕೊಂಕು ಮಾತಾಡಲ್ಲ. ಅದೇ ಗಂಡನ್ ಮನೇಲಿ ನಾವು ಬೆಳಗ್ಗೆಯಿಂದ ರಾತ್ರಿವರೆಗೂ ಕೆಲಸ ಮಾಡ್ತೀವಿ. ನಾವ್ ಎಷ್ಟೇ ಮಾಡಿದ್ರು ಹೆಂಗೆ ಮಾಡಿದ್ರು ಒಂದ್ ಕೊಂಕು ಹುಡುಕ್ತಾರೆ. ಯಾಕೆ ಆ ತರ ಅಲ್ಲಿ, ಅದೂನು ನಮ್ಮನೇನೆ ಇದೂನು ನಮ್ಮನೇನೆ, ನಮ್ಮನೆ ಅನ್ಕೊಂಡೆ ನಾವೂನು ಸಹ ಮಾಡೋದು, ಆದ್ರೂ ಕೊಂಕು ಹುಡುಕ್ತಾರಲ್ಲ ಯಾಕೆ ಅಂತಾನೆ ನನ್ಗೆ ಅರ್ಥ ಆಗಲ್ಲ. ಏನು ಅಂತಂದ್ರೆ ಅಮ್ಮ ಯಾವತ್ತೂ ನಮ್ಮನ್ನ ಜಡ್ಜ್ ಮಾಡಲ್ಲ, ನೀನ್ ಹಂಗೆ ಹಿಂಗೆ ಅಂತ ಹೇಳಿ. ಅದೇ ನಾವು ಗಂಡನ್ ಮನೆ ನನ್ ಮನೆ ಅಂತಾನೆ ನಾವು ಕೆಲಸ ಮಾಡಿದಾಗ ಯಾಕಲ್ಲಿ ಜಡ್ಜ್ಮೆಂಟ್ ಸ್ಟಾರ್ಟ್ ಆಗುತ್ತೆ? ಜಡ್ಜ್ಗಳಾಗ್ಬಿಡ್ತಾರಲ್ಲ ಕೆಲವರು, ಅವ್ರವರೇ ಜಡ್ಜ್ಗಳಾಗ್ಬಿಡ್ತಾರೆ, ಜಡ್ಜ್ಮೆಂಟ್ಗಳು ಅವ್ರವರೇ ಮಾಡ್ಬಿಡ್ತಾರಲ್ವಾ, ನ್ಯಾಯ ಪ್ರತಿವಾದ ಎಲ್ಲ ಅವ್ರವರೇ ಮಾಡ್ಕೊಂಡ್ಬಿಡ್ತಾರಲ್ವಾ. ಹಂಗಾಗಿ ಅಲ್ಲಿ ಈ ತರ ಸ್ಟಾರ್ಟ್ ಆಗ್ಬಿಡುತ್ತೆ. ಏನು ಮಾಡಕ್ಕಾಗಲ್ಲ, ಅದು ಕಾಲ್ ಕಾಲ್ದಿಂದನೂ ಹಂಗೆ ಬಂದ್ಬಿಟ್ಟಿದೆ ಅಲ್ವಾ. ಇದು ಸ್ವಲ್ಪ ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿದ್ದೆ.
ತಿಂಡಿಗಳು ಇಟ್ಕೊಳ್ಳೋಣ ಅಂತ ಹೇಳಿ, ಸ್ನ್ಯಾಕ್ಸು ಆ ಥರ. ಸೊ ಬಂದಿತ್ತು. ಮನೆ ಕ್ಲೀನ್ ಮಾಡ್ತಾ ಇದ್ನಲ್ಲ, ಸೊ ಮನೆ ಅಂದ್ರೆ ಫುಲ್ ಕ್ಲೀನ್ ಮಾಡಕ್ ಹೋಗಿಲ್ಲ ನಾನು. ಮಕ್ಳಿರೋದ್ರಿಂದ ಸ್ವಲ್ಪ ಡಸ್ಟ್ ಇನ್ಫೆಕ್ಷನ್ ಆಗ್ಬೋದು ಅಂತ ಹೇಳಿ ಡೈಲಿ ಡೈಲಿ ಒಂದ್ ಒಂದ್ ರೂಮ್ ಮಾಡ್ಕೊಳ್ಳೋಣ ಅಂತ ಫಸ್ಟು ನಾನಿದ್ದಿದ್ ರೂಮ್ ಮಾತ್ರ ಕ್ಲೀನ್ ಮಾಡ್ಕೊಂಡೆ ಅಷ್ಟೇ. ತುಂಬ ಒಂದೇ ಸಮನು ಮಾಡೋಕ್ಕಾಗಲ್ಲ, ತುಂಬ ಬೋರಿಂಗ್ ಆಗ್ಬಿಡುತ್ತೆ. ಸೊ ಮನೆ ಅದು ರೂಮ್ ಎಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಕಬೋರ್ಡಲ್ಲಿರೋದು ಬಟ್ಟೆ ಎಲ್ಲ ಆರ್ಗನೈಸ್ ಮಾಡ್ಕೊಂಡ್ವಿ ಹಾಗೆ ಸಿಂಪಲ್ ಆಗಿ. ಆಮೇಲೆ ಸ್ವಲ್ಪ ನನಗೆ ಫಿಶ್ ತಿನ್ಬೇಕು ಅಂತ ಅನ್ನಿಸ್ತು. ಫಿಶ್ ತಿಂದು 15 ದಿವಸ ಆಗಿತ್ತಲ್ವಾ, ಸರಿ ಫಿಶ್ ತರೋಣ ಅಂತ ಹೊರಟೆ. ಹೋಗೋಣ ಅಂತ ಅನ್ಕೊಂಡೆ. ಹಾಗೆ ಒಂದು ಕಮೆಂಟ್ ಬಗ್ಗೆನೂ ನಿಮ್ಮ ಹತ್ರ ನಾನು ಹೇಳ್ತೀನಿ. ಎಂದೆಂತ ವಿಕೃತವಾಗಿರೋ ಮನ್ಸುಗಳಿರ್ತಾರೆ ಅಂತಂದ್ರೆ, ನಾನು ಮೊನ್ನೆ ಒಂದು ಪಾರ್ಕಿಗೆ ಹೋಗಿದ್ದೆ ಅಂತ ಒಂದು ವಿಡಿಯೋ ಹಾಕಿದ್ನಲ್ವಾ, ಆ ವಿಡಿಯೋಗೆ ಒಂದು ಲೇಡಿ ಅನ್ಸುತ್ತೆ ಅವರು ಕಮೆಂಟ್ ಮಾಡಿದ್ದಾರೆ ನನ್ಗೆ. ಅಲ್ಲ, ನಾವು ಇವಾಗ ಐಡೆಂಟಿಟಿ ತೋರಿಸಿ ವಿಡಿಯೋ ಮಾಡ್ತಾ ಇರ್ತೀವಿ, ಅವ್ರು ವಿತೌಟ್ ಐಡೆಂಟಿಟಿ ಕಮೆಂಟ್ ಮಾಡ್ತಾರಲ್ಲ. ಇನ್ನೊಂದ್ಸಲಿ ಯಾರು ಕಮೆಂಟ್ ಮಾಡ್ಬೇಕಾದ್ರೆ ನಿಮ್ ಫೋಟೋನು ಹಾಕಿ ಕಮೆಂಟ್ ಮಾಡ್ಬಿಡಿ ನೋಡೋಣ. ನಾವಂದ್ರೆ ಐಡೆಂಟಿಟಿ ತೋರಿಸಿ ನಮ್ಮ ಬಗ್ಗೆ ಹೇಳಿ ನಾವು ವಿಡಿಯೋ ಮಾಡ್ತೀವಿ ಯೂಟ್ಯೂಬಲ್ಲಿ. ನಿಮ್ ಹಂಗೆ ವಿತೌಟ್ ಐಡೆಂಟಿಟಿ ನಾವು ಕಮೆಂಟ್ ಮಾಡಕ್ ಹೋಗಲ್ಲ. ಹೇಳ್ತೀನಿ ರೀ ಅವ್ರು ಏನಂತ ಕಮೆಂಟ್ ಮಾಡಿದ್ರು ಅಂತ. ಅರಮನೆ ತಕ್ಕೊಡ್ತೀಯಾ ಅಂತ ಕಮೆಂಟ್ ಮಾಡಿದ್ದಾರೆ. ನೋಡಿ, ಅರಮನೆ ಸೇಲ್ ಗಿಲ್ಗೆ ಏನಾದ್ರು ಇಟ್ಟಿದ್ರೆ ನನ್ಗೊಂದು ಕಾಲ್ ಮಾಡ್ಬಿಟ್ಟು ಹೇಳಿಲ್ಲ, ಯೂಟ್ಯೂಬಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಒಂದು ಕಮೆಂಟ್ ಮಾಡಿ, ಖಂಡಿತ ಸೇಲ್ಗೆ ಇಟ್ಟಿದ್ರೆ ತಗೊಂತೀನಿ ಹೋಗಿ. ನಾನು ಅದನ್ನ ಪೇಸ್ಟ್ ಸಹ ಮಾಡ್ತೀನಿ ಅವ್ರು ಕಮೆಂಟ್ ಮಾಡಿರೋದು. ಏನೇನ್ ಮೆಂಟಾಲಿಟಿಗಳಲ್ಲಿ ಕಮೆಂಟ್ ಮಾಡ್ತಾರೋ, ಎಲ್ಲಾ ಮಕ್ಳು ಎಲ್ಲಾ ಅಪ್ಪ ಅಮ್ಮ ಅವ್ರವ್ರ ಮಕ್ಳಿಗೆ ಎಲ್ಲ ಕೊಡಿಸ್ತಾರೆ, ಎಲ್ಲಾನು ಮಾಡ್ತಾರೆ, ಅದ್ ನಮಗೂ ಗೊತ್ತು. ಯಾರ ಮಕ್ಳುನು ಹಂಗೆ ಬಿಟ್ಬಿಡಲ್ಲ.
ಬೇಗ ಬಾ, ಅದು ಮುಚ್ಕೊಂಡು ಹೋಗ್ತಾರೆ ಇವಾಗ ಮಟನ್ ಅಂಗಡಿನು. ತೆಗ್ದಿರ್ಲಿಲ್ಲಮ್ಮ ಯಾವುದು ಫಿಶ್ ಅಂಗಡಿ. ಚಿನ್ನಿ ಇರೇ. ಎಲ್ಲ ಖಾಲಿ ಮಾಡಿ ಇಟ್ಕೊಂಡವ್ರು ಬಾ ಬಾ.
ಚಿನ್ನಿಗೆ ಈ ತರ ಆಚೆ ಶಾಪಿಂಗ್ಗೆ ಹೋಗೋದಂದ್ರೆ ತುಂಬಾ ಇಷ್ಟ ಅವಳಿಗೆ. ತುಂಬಾ ಎಂಜಾಯ್ ಮಾಡ್ತಾಳೆ. ಎಲ್ಲಾದ್ರೂ ಕರ್ಕೊಂಡು ಹೋದ್ರೆ, ಒಂದ್ ದೇವಸ್ಥಾನಕ್ಕೆ ಕರ್ಕೊಂಡು ಹೋದ್ರು ಅಷ್ಟೇನೆ ತುಂಬಾ ಎಂಜಾಯ್ ಮಾಡ್ತಾಳೆ. ಮತ್ತೆ ಅಲ್ಲಿ ಮಕ್ಳು ಆತರ ಏನಾದ್ರು ಇದ್ರೆ ಅವ್ರ ಜೊತೆ ಹೋಗಿ ಆಡೋದು ಎಲ್ಲ ಮಾಡ್ತಾಳೆ. ಒಂಥರ ಸಿಕ್ಕಾಪಟ್ಟೆ ಆಕ್ಟಿವ್ ಇದ್ದಾಳೆ ನನ್ ಮಗಳು.
ಗಿಡ ನೋಡೋಣ ಹೆಂಗಾಕವ್ರೆ ಅಂತ ಬಾ.
ಬನ್ರಿ ಸಾಕು, ಬಾ. ನಾವೇ ಫಿಶ್ ತರಕ್ ಹೋಯ್ತೀನಿ, ಫಿಶ್ಶು ಇಲ್ಲ. ಮಟನ್ ತರಕ್ ಹೋಯ್ತೀನಿ, ಮಟನ್ನು ಇಲ್ಲ. ಲಾಸ್ಟಿಗೆ ಎಂತ ತಿನ್ನೋ ಗೊತ್ತಿಲ್ಲ, ನೋಡೋಣ ಬನ್ನಿ. ಬಾ ಹೋಗೋಣ, ಈ ಕಡೆಯಿಂದ ಬಾ, ಈ ಕಡೆ. ಬಾ. ನಾನು ಹೇಳೋವರೆಗೂ ಅಲ್ಲೇ ನಿಂತ್ಕೋಬೇಕು ನೀನು, ಗೊತ್ತಾಯ್ತಾ? ಗಾಡಿ ಬರುತ್ತೆ, ನೋಡ್ಕೊಂಡು ಹೋಗ್ಬೇಕು. ಈ ಕಡೆ ಬಾ.
ಸೊ ಫೈನಲಿ ಒಂದು ಶಾಪ್ ತೆಗ್ದಿತ್ತು, ಮಟನ್ ಶಾಪು. ಅದು ಇನ್ನೇನು ಲಾಸ್ಟ್ ಎಂಡಿಂಗಲ್ಲಿ ಇತ್ತು. ಹೋಗಿ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ ನಾನು ನನ್ನ ಮಗಳು. ನೋಡಿ, ಬೇಕು ಅಂದಾಗ ಸಿಗಲ್ಲ, ಬೇಡದೆ ಆದಾಗ ಹೋಗ್ತೀವಿ.
ನಡಿ. ಬಾ. ಏನೇನು ತಗೊಂಡ್ವಿ ಈಗ? ಹೋಗೋಣ ಬಾ. ಕೈ ಹಿಡ್ಕೊ. ಬಾ ಅಮ್ಮ, ಟೈಮ್ ಆಗುತ್ತೆ ಬಾ ಅಮ್ಮ. ಬಾ ಬೇಗ ಬೇಗ ಬಾ. ಆ ಥರ ಚಿಪ್ಸ್ ತಿಂತಾರೆ ಯಾರಾದರೂ? ಹಾಂ, ಬೇಡಮ್ಮ. ಎಲ್ಲಿ ಹೋಗ್ತಾ ಇದೀವಿ ಇವಾಗ?
ಮನೆಗೆ.
ಏನು ತಗೊಂಡು?
ಮಟನ್.
ಮಟನ್ ಇಷ್ಟನಾ? ಆಮೇಲೆ?
ಅವನೇನು ಇಷ್ಟ.
ಯಾವ್ದು ಇಷ್ಟ?
ಎಲ್ಲ ಇಷ್ಟ.
ಎಲ್ಲ ಅಂದ್ರೆ ಹೆಸರು ಹೇಳ್ಬೇಕು. ಆಮೇಲೆ ಕೋಕ ಇಷ್ಟನಾ?
ಕೋಕನು ಇಷ್ಟ. ಫಿಶುನು ಇಷ್ಟ. ಫಿಶ್ ಅನ್ನತ್ತೆ.
ಫಿಶ್ ನೀರೆಲ್ಲ ಇಚ್ಚಿದೆ.
ನೀರು ತೋರ್ಸು.
ಹೆಂಗ್ ತೋರಿಸ್ಲಿ? ಇಲ್ಲೊಂದು ಫಿಶ್ ಇಟ್ಕೊಂಡಿದ್ದಾರೆ ನೋಡೋದು. ಈ ಕಡೆ ಒಂದು ಫಿಶ್ ಬೌಲ್ ಇಟ್ಕೊಂಡಿದ್ದಾರೆ ನೋಡು, ಕಾಣಿಸ್ತಾ? ಎಷ್ಟಿದು? ಇದು ಫಿಶ್ಗಳು ಇದಾವೆ ನೋಡ್ದ?
ನಾನು ಆ್ಯಕ್ಚುಲಿ ಫಿಶ್ ತರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಫಿಶ್ ಎಲ್ಲೂ ಸಿಕ್ಕಲಿಲ್ಲ. ಇವತ್ತು ಮಂಗಳವಾರ ಫಿಶ್ ಸಿಗಲ್ಲ ಅನಿಸುತ್ತೆ. ಸಿಗ್ಬೋದು, ನಾನು ದೂರ ಹೋಗಲಿಲ್ಲ ತೊಗೊಬರೋಕ್ಕೆ. ಆಮೇಲೆ ಮಟನ್ ಅಂಗಡಿಗೆ ಹೋದೆ, ಮಟನ್ನು ನಮ್ಮ ಮನೆ ಹತ್ರ ಖಾಲಿ ಆಗಿತ್ತು. ತಿರ್ಗಾ ಇನ್ನೊಂದು ಅಂಗಡಿಗೆ ಹೋಗಿ ಮಟನ್ ತೊಗೊಂಡು ಬಂದಿದ್ದೀನಿ. ಸೊ ಇವತ್ತು ಮಟನ್ ಸಾಂಬಾರು ಮಾಡೋಣ ಅಂತ. ಸೊ ಇವತ್ತು ಮಟನ್ ಸಾಂಬಾರು ಮಾಡ್ತೀನಿ, ಬನ್ನಿ ನೋಡೋಣ ಯಾವ ರೀತಿ ಮಾಡ್ತೀನಿ ಅಂತ.
ಫೈನಲಿ ಮಸಾಲೆ ಪ್ರಿಪೇರ್ ಮಾಡೋದಕ್ಕೆ ಮಟನ್ ಸಾಂಬಾರಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಚರ್ಬಿ ಲಾಸ್ಟಲ್ಲಿ ಹಾಕ್ತೀನಿ ನೋಡಿ, ಇಷ್ಟು ಮಸಾಲೆ ರುಬ್ಕೊಳ್ಳೋದಕ್ಕೆ ಅಂತ. ನೋಡಿ, ಆದಷ್ಟು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲ ಫ್ರೆಶ್ ಆಗಿರೋದೇ ತಗೊಳ್ಳಿ. ತರಕಾರಿ ಎಷ್ಟು ಫ್ರೆಶ್ ಆಗಿರೋದು ಹಾಕ್ತೀವೋ, ಎಷ್ಟು ಫ್ರೆಶ್ ಆಗಿರೋ ಸೊಪ್ಪು ಯೂಸ್ ಮಾಡ್ತೀವೋ ಅಷ್ಟು ಸಾರು ಟೇಸ್ಟಿಯಾಗಿ ಬರುತ್ತೆ. ಪುದೀನ ಸೊಪ್ಪು ನಮ್ಮನೆ ಮಾಡಿ ಮೇಲೆ ಸಿಕ್ತು. ಮತ್ತೆ ಸ್ವಲ್ಪ ಕಸ್ತೂರಿ ಮೇಥಿ ಯೂಸ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನನಗೆ ಫ್ಲೇವರ್ ಇಷ್ಟ ಆಗುತ್ತೆ, ಅದಕ್ಕೆ ನಾನು ಯೂಸ್ ಮಾಡ್ತೀನಿ. ಮಾಮೂಲಿ ಚಿಲ್ಲಿ ಪೌಡರು, ಧನಿಯಾ ಪೌಡರು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು. ನಮ್ಮ ಮನೇಲಿ ಸ್ವಲ್ಪ ಖಾರ ಕಮ್ಮಿ, ಅದಕ್ಕೋಸ್ಕರ ನಾನು ಖಾರ ಕಮ್ಮಿ ಹಾಕ್ತೀನಿ. ಎಲ್ಲನೂ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಹಸಿಮೆಣ್ಸಿನ್ಕಾಯಿ ಹಾಕಕ್ಕೆ ಇಷ್ಟ ಇದ್ದವ್ರು ಹಾಕ್ಬೋದು, ಇಲ್ಲ ಬ್ಯಾಡ್ಗೆ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಖಾರ ಹೆಂಗೆ ನಿಮ್ಮ ಮನೇಲಿ ಖಾರ ತಿಂತೀರಾ ಅದ್ರ ಮೇಲೆ ಯೂಸ್ ಮಾಡಿ. ನಾನು ಚಿನ್ನಿ ತಿಂತಾಳಲ್ವಾ, ಸೊ ಅದಕ್ಕೆ ನಾನು ಖಾರ ಕಮ್ಮಿ ಇಡ್ತೀವಿ ನಾವು. ಅವಳು ಖಾರ ಆಗ್ಬಿಟ್ರೆ ತಿನ್ನಲ್ಲ, ಮಕ್ಳುಗೆ ಖಾರ ಜಾಸ್ತಿ ಇರಬಾರ್ದು. ಆಮೇಲೆ ಗ್ರೈಂಡ್ ಮಾಡೋದಕ್ಕೆ ಸ್ವಲ್ಪ ತೆಂಗಿನಕಾಯಿ, ಕಸ್ತೂರಿ ಮೇಥಿ ಆಮೇಲೆ ಮಟನ್ ಹಾಕ್ತೀನಲ್ಲ ಅವಾಗ ಹಾಕ್ತೀನಿ. ಆಮೇಲೆಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ವಾ, ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ, ಹಸಿ ಮೆಣಸಿನ್ಕಾಯಿ. ನಾನು ಇದಕ್ಕೆ ಚಕ್ಕೆ, ಲವಂಗ ಅದೇನು ಯೂಸ್ ಮಾಡಿಲ್ಲ ನಾನು ಈ ಸಲ. ಹಾಗೆ ಜಸ್ಟು ಇಷ್ಟೇ ಮಸಾಲ ಮತ್ತು ಕಡಲೆ ಸ್ವಲ್ಪ, ಸ್ವಲ್ಪ ಗಸಗಸೆ. ಗಸಗಸೆ ಇಲ್ಲ ಅಂದ್ರೂ ನಡೆಯುತ್ತೆ, ಬೇಕಿದ್ದವ್ರು ಹಾಕೊಬೋದು. ನೆಕ್ಸ್ಟು ಸ್ವಲ್ಪ ಚಿಲ್ಲಿ ಪೌಡರು, ನಾನು ಆಗಲೇ ಹೇಳ್ದಂಗೆ ಸ್ವಲ್ಪ ಖಾರ ಕಮ್ಮಿಗೆ ಇಡ್ತೀನಿ ನಾನು. ನೋಡಿ, ನನಗೆ ಇನ್ನೊಬ್ರು ಕಮೆಂಟ್ ಮಾಡಿದ್ರು, ಇನ್ನೊಬ್ರು ಅನ್ನೋದಕ್ಕಿಂತ ಸುಮಾರು ಜನ ಕೇಳ್ತಾರೆ ನನಗೆ. ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೀನಿ ನಮ್ಮ ಅಪ್ಪದು ಜಾಬ್ ಏನಿತ್ತು ಅಂತ. ಅಂದ್ರೂ ಸುಮಾರು ಜನ ಕೇಳ್ತಿದ್ದೀರಾ. ಸೊ ನನ್ನ ನ್ಯೂ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಮ್ಮಪ್ಪ BBMPಲಿ ವರ್ಕ್ ಮಾಡ್ತಿದ್ದಿದ್ದು, ಅವ್ರು ಇವಾಗ ರಿಟೈರ್ಡ್ ಆಗಿದ್ದಾರೆ. ಸೊ ನೆಕ್ಸ್ಟು ಧನಿಯಾ ಪೌಡರು ಒಂದು 2.5 ಸ್ಪೂನಷ್ಟು ಹಾಕೊತೀನಿ, ಸಾಕು. ಜಾಸ್ತಿ ಸಾಂಬಾರು ಇದ್ರೂ 2 ದಿವಸ ಹೋಗುತ್ತೆ. 2 ದಿವಸ ಇಟ್ಕೊಂಡು ತಿನ್ನೋಕ್ಕಾಗಲ್ಲ. ಒಂದು 2 ಟೈಮ್ಸ್ ತಿನ್ಬೋದು ಅಷ್ಟೇ. ಇವಾಗ ಚಿಕನ್ನು ಮಟನ್ನು ಅಂತಂದ್ರೆ ಒಂದ್ 2 ಸಲ ತಿನ್ಬೋದು. ಬೆಳಗ್ಗೆಯಿಂದ ರಾತ್ರಿವರೆಗೂ ತಿನ್ನಕ್ಕಾಗಲ್ಲ ಮುಂಚೆ ತರ. ತಿನ್ನೋರು ತಿಂತಾರೆ. ಸೊ ಒಂದು 2 ಡೇಸ್ ಅಷ್ಟೇ, ಒಂದು 1.5 ಡೇಸ್ ಅನ್ಕೊಳ್ಳಿ. ಆಮೇಲೆ ನಮ್ಮಮ್ಮ ಮಿಕ್ಸಿಗೆಲ್ಲ ರುಬ್ಕೊಟ್ರು. ನಾನು ಸ್ವಲ್ಪ ಇವಾಗ ನೋಡಿ ಆಯಿಲ್ ಹಾಕೊಂಡೆ. ಆಯಿಲ್ ಸ್ವಲ್ಪ ನಾನು ಜಾಸ್ತಿ ಹಾಕೊಂಡ್ಬಿಟ್ಟೆ ಅನ್ಸುತ್ತೆ ಈ ಸಲ. ಆ ಮಟನಲ್ಲೇ ಬಿಟ್ಕೊಳ್ಳುತ್ತಲ್ಲ, ಅದೇ ಸಾಕಾಗಿತ್ತು. ಆದ್ರೂ ಚೆನ್ನಾಗಾಗಿತ್ತು ಸಾಂಬಾರು. ಸ್ವಲ್ಪ ಈರುಳ್ಳಿ ಒಗ್ಗರಣೆಗೆ, ಈರುಳ್ಳಿ ಹಾಕೊಳ್ಳೋರು ಇಷ್ಟ ಇದ್ರೆ ಹಾಕೊಳ್ಳಿ, ಅದೇನ್ ಕಂಪಲ್ಸರಿ ಅಂತ ಏನಿಲ್ಲ. ಆಮೇಲೆ ಎಲ್ಲ ಮಟನ್ ಎಲ್ಲ ಅದೇ ಒಗ್ಗರಣೆಗೆ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಒಂದು ಹಾಫ್ ಕೆಜಿ ಅಷ್ಟು ಸಿಕ್ತು ನಮಗೆ ಮಟನ್ನು. ಅದು ಲಾಸ್ಟಲ್ಲಿ ಹೋಗಿದ್ಕೆ ಅದು ಟೈಮ್ ಆಗೋಗಿತ್ತು, ಇನ್ನೇನು ಅವರು ಬಾಗ್ಲು ಕ್ಲೋಸ್ ಮಾಡೋ ಟೈಮು. ಇನ್ನೊಂದು 2 ಕೆಜಿ ಅಷ್ಟು ಇಟ್ಕೊಂಡಿದ್ರು ಅವರು ಅವ್ರ ಮನೆಗೆ ಅಂತ ಅಂದ್ಬಿಟ್ಟು. ಆಮೇಲೆ ನಾವೊಂದು ಹಾಫ್ ಕೆಜಿ ಕೇಳಿದ್ವಿ, ಸೊ ಹಾಫ್ ಕೆಜಿ ಕೊಟ್ಟರು ನಮಗೆ. ಇಲ್ಲ, ಇವಾಗ ಹಬ್ಬದ ಸೀಸನ್ ಅಲ್ವಾ, ಮಹಾಲಯ ಅಮಾವಾಸ್ಯೆ ಸೀಸನ್ನು. ತುಂಬಾ ಜನ ಮಂಗಳವಾರ, ಶುಕ್ರವಾರ, ಭಾನುವಾರ ಅಂತ ಹಬ್ಬಗಳು ಮಾಡ್ತಾ ಇರ್ತಾರೆ, ಸಿಗಲ್ಲ. ನಾವ್ 1 ಕೆಜಿ ಕೇಳಿದ್ರು ಇಲ್ಲ ಅಂತ ಅಂದ್ರು. ಸೊ ಅದಕ್ಕೆ ಹಾಫ್ ಕೆಜಿ ತಗೊಂಬಂದ್ವಿ. ಆಮೇಲೆ ಸ್ವಲ್ಪ ಉಪ್ಪು, ಅರ್ಶಿನ ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಅದು ಕೆಳಗಡೆ ನೀರು ಮತ್ತೆ ಎಣ್ಣೆ ಎಲ್ಲ ಬಿಟ್ಕೋಬೇಕು ನೀಟಾಗಿ, ಅಲ್ಲಿವರೆಗೂ ಫ್ರೈ ಆಗ್ಬೇಕದು. ಆಲ್ಮೋಸ್ಟ್ ಒಂದು 40% ಹಿಂಗೇನೆ ಅದು ಬೇಯಬೇಕು ಮಟನ್ ನನ್ನ ಪ್ರಕಾರ. ನೋಡಿ ನೀಟಾಗಿ ಮಿಕ್ಸ್ ಹಾಕೊಂಡೆ. ಇವಾಗ ಒಬ್ರೊಬ್ರು ಮನೇಲಿ ಒಂದ್ ಒಂದ್ ತರ ಮಟನ್ ಸಾಂಬಾರ್ ಮಾಡ್ತಾರೆ, ಚಿಕನ್ ಮಾಡ್ತಾರೆ. ಇವಾಗ ನಾವ್ ಮಾಡೋದ್ ಹಿಂಗಿರುತ್ತೆ, ನೀವ್ ಮಾಡೋದ್ ಇನ್ನೊಂದ್ ತರ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಸ್ವಲ್ಪ ಪುದೀನ ಸೊಪ್ಪು ಫ್ಲೇವರ್ಗೆ, ಕೊತ್ತಂಬರಿ ಸೊಪ್ಪು ಹಾಕೊಬೋದು. ಮತ್ತೆ ನಾನು ಕಸ್ತೂರಿ ಮೇಥಿ ಹಾಕೊಂಡೆ, ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ, ಕೆಲವ್ರಿಗೆ ಇಷ್ಟ ಆಗಲ್ಲ. ಚೆನ್ನಾಗಿರುತ್ತೆ ಆಕ್ಚುಲಿ ಫ್ಲೇವರು. ನಾನು ಕಬಾಬ್ಗೂ ಕಸ್ತೂರಿ ಮೇಥಿ ಹಾಕ್ತೀನಿ, ಚಿಕನ್ಗೂ ಹಾಕ್ತೀನಿ, ಮಟನ್ಗೂ ಹಾಕ್ತೀನಿ. ಅದೇನೋ ನನಗೆ ಪುದೀನ, ಕೊತ್ತಂಬರಿ ಸೊಪ್ಪು, ಕಸ್ತೂರಿ ಮೇಥಿ ಇಷ್ಟು ಫ್ಲೇವರ್ ಇಷ್ಟ ಆಗುತ್ತೆ. ಮತ್ತೆ ಸ್ವಲ್ಪ ಟೊಮೆಟೊ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ನಿಜವಾಗ್ಲೂ. ಇಷ್ಟನ್ನು ಹಾಕೊಂಡು ನೆಕ್ಸ್ಟು ಮಸಾಲೆ ರುಬ್ಬಿದ್ವಲ್ಲ ಅದನ್ನು ಸಹ ಮಿಕ್ಸ್ ಮಾಡ್ಕೊಂಡು ಕೂವಕ್ಕೆ ಇಡ್ತೀನಿ. ನಾನು ಇನ್ನೇನು ಎಕ್ಸ್ಟ್ರಾ ಆ್ಯಡ್ ಮಾಡೋಕ್ಕೆ ಹೋಗಿಲ್ಲ ನಾನು. ಎಷ್ಟು ಬೇಕಷ್ಟು ನೀರು ಹಾಕೊಂಡ್ವಿ, ಒಂದು 4-5 ಕೂಗಿಸ್ಕೊಂಡ್ವಿ. ತುಂಬ ಚೆನ್ನಾಗಾಗಿತ್ತು ಸಾಂಬಾರು. ಮತ್ತು ನಾನು ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ಆಲ್ರೆಡಿ ಹೆಲ್ತಿ ವೇ ಆಗಿ ಹೇಗೆ ವೆಯ್ಟ್ ಗೇನ್ ಆಗೋದು ಅನ್ನೋದನ್ನ ಆಲ್ರೆಡಿ ನಾನು ಸ್ಟಾರ್ಟ್ ಮಾಡಿದ್ದೀನಿ challenge, weight gain challenge. So next update ಮಾಡ್ತೀನಿ. ನಾನು ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಹೆಂಗೆ ಶಾರ್ಟ್ಸಲ್ಲಿ ಹಾಕ್ಲಾ ನಾನು, ಇಲ್ಲ ವೀಡಿಯೋಸಲ್ಲೇ ಅಪ್ಡೇಟ್ ಮಾಡ್ಲಾ ಅನ್ನೋದನ್ನ ನೋಡ್ತಾ ಇದ್ದೀನಿ. ಸೊ ಕೆಲವರು ನನಗೂ ಕಮೆಂಟ್ ಮಾಡಿದ್ದಾರೆ, ನಾವು ಸಹ ಹೆಲ್ತಿಯಾಗಿ ವೇಟ್ ಗೇನ್ ಆಗಬೇಕು, ನೀವೇನೇನು ಯೂಸ್ ಮಾಡ್ತೀರಾ ಹೇಳಿ, ಯಾವ್ಯಾವ ಥರ ಫುಡ್ಸ್ ತೊಗೊತೀರಾ ಹೇಳಿ ಅಂತ. ಖಂಡಿತ ಶೇರ್ ಮಾಡ್ತೀನಿ. ನೋಡಿ, ಬೆಳಗ್ಗೆ ಮೊಸೊಪ್ಪು ಸಾರು ತಿಂದೆ, ಮಧ್ಯಾಹ್ನ ಮಟನ್ ಸಾಂಬಾರು, ಸೌತೆಕಾಯಿ, ತಿರ್ಗಾ ಸಂಜೆ ಆಯಿತು. ಸೊ ಒಂದು ಸ್ವಲ್ಪ ರೆಸ್ಟ್ ತೊಗೊಂಡು ಎಲ್ಲ ಎದ್ದು ಸಂಜೆ ಆಯಿತು. ಟ್ಯೂಷನ್ಗೆ ಬೇರೆ ಬಂದಿದ್ರು ಮಕ್ಕಳು. ಅದಾದಮೇಲೆ ನಾನು ಸ್ವಲ್ಪ ಬೆಳಗ್ಗೆ ಒನ್ ಟೈಮ್ ತಗೊಂಡಿದ್ದೆ ನಾನು ಡ್ರೈ ಫ್ರೂಟ್ಸು. ತಿರ್ಗಾ ಸಂಜೆ ಡ್ರೈ ಫ್ರೂಟ್ಸು ತಿಂತೀವಿ ಅಂತ ಅಂದ್ಬಿಟ್ಟು ತುಂಬಾನು ಅತಿಯಾಗೂ ತಿನ್ನಕ್ ಹೋಗ್ಬಾರ್ದು. ಎರಡೆರಡೆ, ಒಂದಾದ್ರೂ ಸರಿನೇ ಎರಡಾದ್ರೂ ಸರಿನೇ, ಅದಕ್ಕಿಂತ ಜಾಸ್ತಿ ತಿನ್ನಕ್ ಹೋಗ್ಬೇಡಿ, ಹೀಟ್ ಆಗ್ಬಿಡುತ್ತೆ. ಅತಿಯಾದ್ರೆ ಅಮೃತನೂ ವಿಷ ಅಂತಾರಲ್ಲ, ಆ ರೀತಿ. ನಾನು ಲಿಮಿಟೆಡ್ ಬೆಳಗ್ಗೆ ಒಂಚೂರು ತಗೊಂಡಿದ್ನಲ್ಲ, ಸೊ ಈವ್ನಿಂಗ್ ಒಂದ್ ಸ್ವಲ್ಪ ಸ್ನ್ಯಾಕ್ಸ್ ತರ ಇದನ್ನೇ ತಗೊಂಡೆ, ಡ್ರೈ ಫ್ರೂಟ್ಸ್ನೇನೆ. ನಾನು ಹಿಂಗೆ ತಿಂದೆ ಅಭ್ಯಾಸ ನನಗೆ. ಕೆಲವರು ಪೌಡರ್ ಮಾಡ್ಕೊಂಡು ಯೂಸ್ ಮಾಡ್ತಾರೆ, ಇಲ್ಲ ಅಂಟುಂಡೆ ಟೈಪ್ ಯೂಸ್ ಮಾಡ್ತಾರೆ. ನಾನು ಹಿಂಗೆ ತಿಂದು ಅಭ್ಯಾಸ ನನಗೆ. ಆಮೇಲೆ ಮಳೆ ಬೇರೆ ಬರ್ತಿತ್ತು ಸಂಜೆ, ಹಂಗೆ ಕುತ್ಕೊಂಡು ಗೇಟ್ ಹತ್ರ ಕುತ್ಕೊಂಡು ಮಗನೂ ಮಲಗಿದ್ದ, ಮಗಳೂನು ಮಲಗಿದ್ಲು ಇನ್ನೂನು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. Thank you, ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ ನನಗೆ. Thank you so much. ತುಂಬ ಜನ ಒಳ್ಳೊಳ್ಳೆ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡ್ತೀರಾ ನನಗೆ, ನೋಡಿ ತುಂಬ ಖುಷಿ ಆಗುತ್ತೆ ನನಗೆ. Thank you, thank you so much.